ಏನಂದ್ರೆ, ಹಾಲ್ ತಗೊಂಬಂದಿದೀನಿ, ಕುಡೀರಿ.
ಹ್ಮ್ ಹ್ಮ್.
ಹ್ಮ್. ಹ್ಮ್. ಆ, ಏನಂದ್ರೆ? ಏನಂದ್ರೆ?
ಏಯ್, ನಿದ್ದೆ ಮಾಡಕ್ ಹೋಗ್ತಾ ಇದೀನಲ್ಲ, ಏನ್ ಡಿಸ್ಟರ್ಬ್ ಮಾಡ್ತಾ ಇದೀಯಾ?
ಆ, ಆ, ಛೀ! ಹ್ಮ್. ಗೊರ್ಕೆ ಹೊಡಿತಾ ಇದಾರೆ. ಹ, ಹ, ಏನಂದ್ರೆ?
ಏಯ್, ನಿದ್ದೆ ಮಾಡೋನ್ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದೀಯಾ?
ಹ, ಅ,
ಆಚೆ ಹೋಗೆ, ಸುಮ್ಮನೆ ತಲೆ ತಿಂತಾವಳೆ.
ಆ, ಹ್ಮ್. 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 ಏನಂದ್ರಿ? ಏನಂದ್ರಿ? ಹ, ನಾನೇ ರೀ.
ಏನೇ ನಿನ್ಗೇನಾದ್ರು ಬುದ್ಧಿ ಕೆಟ್ಟೋಗಿದ್ಯಾ?
ಹ, ಹ.
ನಿದ್ದೆ ಮಾಡ್ತಾರೋ ಹಿಂಗೆ ಎಬ್ಬರ್ಸೋದು?
ಛೀ!
ಎಲ್ಲಿ ಮೊಖ ನೋಡು.
ಹ್ಮ್.
ಛೇ.
ಶೋ! ಇವ್ರನ್ನ ಹ್ಮ್. ಹ್ಮ್. ಎಬ್ಸಿ ನೋಡೋಣ. ಏನಂದ್ರಿ? ಹ್ಮ್. ಏನಂದ್ರಿ? ಹ, ಹ.
ಏನೇ ಮನುಷ್ಯನ್ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೆ ಬಿಡಲ್ವಾ ನೀನು?
ಮಾತಾಡ್ಬೇಕು ರೀ.
ಏನೇ ನಿಂದು ಮಾತು ಗೀತು? ನಿದ್ದೆ ಮಾಡುವಾಗ್ಲೇ ಮಾತಾಡ್ಬೇಕಾ? ಮುಚ್ಕೊಂಡು ಮಲ್ಗೆ. ಕೋತಿ ಥರ ಮೊಖ ಇಟ್ಕೊಂಡು.
ಹ್ಮ್.
ಛೇ, ಬಾಯಿ ಮುಚ್ಕೊಂಡು ನಿದ್ದೆ ಮಾಡು. ಇನ್ನೊಂದ್ಸಲಿ ಡಿಸ್ಟರ್ಬ್ ಮಾಡ್ದೆ ಅಂತ ಇಟ್ಕೋ, ಸಾಯಿಸ್ಬಿಡ್ತೀನಿ.
ಹ್ಮ್. ಏನಂದ್ರೆ ನಿಮಿಗ್ ಒಂದ್ ವಿಷ್ಯ ಗೊತ್ತಾ?
ಏನದು?
ನನ್ ಫ್ರೆಂಡ್ ನಿಶಾ ಇದಾಳಲ್ವಾ?
ಅವಳಿಗೇನಾಯ್ತು?
ಅವ್ಳು ಅವ್ಳ್ ಹಸ್ಬೆಂಡ್‌ನ ಬಿಟ್ಬಿಟ್ಟು ಬೇರೆ ಯಾರ್ ಜೊತೆನೋ ಓಡೋಗ್ಬಿಟ್ಲಂತೆ.
ಹಾ, ಇನ್ನೊಬ್ಬನ ಜೊತೆ ಓಡೋಗ್ಬಿಟ್ಲಾ?
ಹ್ಮ್.
ಯಾಕೆ ಹೋದ್ಲು?
ಬೇರೇನು, ಅವ್ಳ್ ಗಂಡನೂ ನಿಮ್ ಥರನೇ ತಿನ್ನೋದು ಮಲ್ಕೊಳೋದೇ ಕೆಲ್ಸ. ಹೆಂಡ್ತಿನ ಚೆನ್ನಾಗ್ ನೋಡ್ಕೊಳೋದೇ ಇಲ್ವಂತೆ. ಅವ್ಳು ಈ ಥರ ನೊಂದ್ಕೊಂಡಿರುವಾಗ ಬೇರೆ ಒಬ್ಬನ್ ಜೊತೆ ಭೇಟಿಯಾಗಿ ಅವ್ನನ್ ಎಳ್ಕೊಂಡು ನೆನ್ನೆನೇ ಓಡೋದ್ಲಂತೆ. ಪಾಪ ರೀ ಅವ್ಳ್ ಗಂಡ, ಏನ್ ಮಾಡೋದು?
ಏನು, ಹೆಂಡ್ತಿನ ಚೆನ್ನಾಗಿ ಗಮನಿಸ್ಕೊಳ್ಳಿಲ್ಲ ಅಂದ್ರೆ ಇನ್ನೊಬ್ರ ಜೊತೆ ಓಡೋಗ್ಬಿಡ್ತಾರಾ? ಇನ್ಮೇಲೆ ನಾನು ನಿದ್ದೆನೇ ಮಾಡಬಾರ್ದು. ಇನ್ಮೇಲೆ ಅವಳು ಏನು ಹೇಳಿದ್ರು ನಾನು ತಲೆ ಮಾತ್ರ ಆಡಿಸ್ತಾ ಇರಬೇಕು. ಇಲ್ಲಾಂದ್ರೆ ಇವಳು ಓಡೋಗ್ಬಿಡ್ತಾಳೆ. ಇವಳು ಮಾತ್ರ ಓಡೋಗ್ಬಿಟ್ರೆ ಆಮೇಲೆ ನನ್ನ ಬಾಳು ಅದೋಗೋತೀನಿ. ಏನಮ್ಮ ಅಶ್ವತಿ, ಅಶ್ವತಿ!
ಆ ಹೇಳಿರಿ, ಯಾಕ್ರೀ ಕರ್ದ್ರಿ?
<laughs> ಏನಿಲ್ಲ, ಇನ್ಮೇಲೆ ನೀನು ಏನು ಹೇಳಿದ್ರು ನಾನು ಅದು ಕೇಳ್ತೀನಿ.
ಆ? ಹ್ಮ್.
ನೀನು ಯಾವುದಕ್ಕೂ ಚಿಂತೆ ಪಡಬೇಡ. ಇನ್ಮೇಲೆ ನೀನು ಏನು ಹೇಳ್ತೀಯೋ ಅದನ್ನ ಕೇಳ್ಕೊಂಡು ನಡಿತೀನಿ, ಸರಿನಾ?
ಹ್ಮ್.
ಇನ್ಮೇಲೆ ನಾವಿಬ್ರು ಹ್ಯಾಪಿಯಾಗಿರೋಣ, ಸರಿನಾ ಚಿನ್ನ?
ಹ್ಮ್. ಹ್ಮ್, ಸರಿ ಸರಿ. ಹ್ಮ್.